ಇದ್ದ ಲಾಸ್ಟ್ ಇನ್ನೊಂದ್ಸಲ ಅದನ್ನ ಹೇಳಕೋಡ ಮಾಡಿದ್ದ ಮಾಡಿದ್ದೆ.
ಸಹಿಸ್ಕೊಳಕ್ ಕಾಲಿಲ್ಲ, ಅದು ನೋಡೋಕೆ ಕಾಲಿಲ್ಲ. ಅದ್ರೊಳಗೆ ಹೋಗ್ತಾರ ಇವ್ರು, ಅದನ್ನೆಲ್ಲ ಕೈಲೇ ಸ್ವಚ್ಛ ಮಾಡಬೇಕು. ಇರ್ಲಿಲ್ಲ ಈಗ ಅದೆಲ್ಲ ಇದಾಗ್ತಾರೆ, ಬ್ಯಾಡ ತೆಗೆದ್ಬಿಡ್ರಿ. ಯಾವ ಹೆಂಡತಿಗೆ ಅದು ಸಿಟ್ಟು ಇಲ್ಲ ನಾನು ನಿಂಗೆ ಕೇಳೋಲ್ರಿ, ನಿಮ್ಗೆ ಏನು ಅನಿಸ್ತೈತಿ?
ಸುಮ್ ಸುಮ್ಮನೆ ಹುಚ್ಚು ಹೊಡಿದ್ ಹಂಗ ಹೊಡ್ಯಾಕ.
ನಾ ಹೇಳಿದ್ ಕರೆಕ್ಟಾಗಿಲ್ಲ ಅವ್ರದ್ದು.
5 ದಿನ ಸಂಜೆ ಅಂಗಡಿ ಬಿಟ್ಟು ಬಂದಿನ ಅಲ್ಲಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಟಿರ್ತೀನಿ. ನಾವು ಆರಾಮದಿರಿ. ಬರೀ ಇವತ್ತಿನ ಲಾಗು ಮಧ್ಯಾಹ್ನ ಊಟದಿಂದ ಚಾಲು ಮಾಡ್ಕೊಳತ್ತೀವಿ. ಮಧ್ಯಾಹ್ನ ಊಟಕ್ಕೆ ಯಜಮಾನ್ರು ಸ್ಪೆಷಲ್ಲಾಗಿ ಎಗ್ ರೈಸ್ ಮಾಡಿದ್ರಿ. ಭಾರಿ ಮಸ್ತ್ ಐತೆ. ಸೇಮು ಫುಟ್ಪಾತ್ನ್ಯಾಗ ಸಿಗುತ್ತಲ್ರಿ ಹಾಗೆ ಐತಿ. ಅದರ ಟೇಸ್ಟಿಂಗ್ ಪೌಡ್ರ್ ಇಲ್ಲ, ಏನೇ ಇಲ್ಲ. ಹೆಲ್ದಿಯಾಗಿ ಆರೋಗ್ಯವಾಗಿರೋಂಥ ಎಗ್ ರೈಸ್ ಇದು. ಸೂಪರಾಗಿ ಮಾಡ್ಯಾರ. ನಮ್ಮ ಮನುಗ ನನಗಂದು ಪ್ರಾಣ, ಅವ್ರಿಗೆ ಇಷ್ಟ. ಹಾಂ ತಿನ್, ನಮಗೆ ಭಾಳ ಇಷ್ಟ, ನನಗೂ ಮನುಗಂದ್ರೆ ಎಗ್ ರೈಸು. ಹಿಡಿಕಂದ ಮೊಟ್ಟೆ ತಿಂದೇನ? ಹಾಗೆ 2 ಕುದಿಸಿದ ಮೊಟ್ಟೆ ಹಾಕಿದ್ರೆ ಅದ್ರಾಗ ಎಗ್ ರೈಸು ಕುದಿಸಿದ ತತ್ತಿ. ಇವತ್ತು ಮಧ್ಯಾಹ್ನ ಊಟ ಸಿಂಪಲ್ಲಾಗಿ, ರಾತ್ರಿ ಬೇರೆ ಏನಾರು ಮಾಡಕ್ಕೆ ಬರ್ತಂತೇಳಿ ಇವ್ರಿಗೆ ಹಿಟ್ಟು ಹಾಕ್ಸಂಬ ಅಂದೆ, ಹಾಕ್ಸಂಬರ್ಲಿಲ್ಲ. ಇವ್ನು ಕಟಿಂಗ್ ಮಾಡ್ಸ್ಕೊಂಬರಕ್ಕೆ ಹೋದರು. ಹಾಗಾಗಿ ಇಲ್ಲಾಂದ್ರೆ ಬೇರೆ ಇತ್ತು ಇವತ್ತು ಮುದ್ದೆ ಇದ್ದಿತ್ತು.
ಎಗ್ ರೈಸ್ನಾಗ ಬಾಡಕ್ಕಿದ್ಲನ.
ಹಾಂ, ಎಗ್ ರೈಸ್ನಾಗ ವೈಟ್ ರೈಸ್ನಾಗ ಕುದ್ದು ರೀ.
ಹ್ಞೂ ಹ್ಞೂ ಹ್ಞೂ
ವೈಟ್ ರೈಸ್ನಾಗ 2 ಮೊಟ್ಟೆ ಹಾಕಿದ್ದೆ.
ಹ್ಞೂ 8 ರೈಸ್ ಹಾಕೋದ್ರು ಒಳಗೆ, ನಾವು 4 ರೈಸ್ ಹಾಕೊಂಡಿದ್ವಿ.
ಹೌದಾ?
ಒಂದು ಚಮಚ ಹಾಕ್ತಾರೆ ಎಗ್ ರೈಸ್ 30 ರೂಪಾಯಿ ತಗೋತಾರೆ.
ಹ್ಞೂ. ಆಮೇಲೆ ಏನು ಬಿಡಪ್ಪ, ಅಂಗಡಿಯಿಂದ ಎಗ್ ರೈಸ್ ಗಂಡು ಗಂಡು ಹಂಗೆ ಇರ್ತೈತಿ. ಇವು ಮಸಾಲೆ ಉಂಡೆ ಹಂಗೆ ಇರ್ತಾವೆ, ಅದ್ರಾಗ ಮೊಟ್ಟೆನೇ ಇರಲ್ಲ. ಹಿಡಿ.
ಅಕ್ಕಿನ ಕುದ್ಸಾಕ್ ಹೋದ್ರಿ ಅವರು ಭಾಳ ಗಂಟೆ ಗಂಟೆ ಎಷ್ಟು ಎಲ್ಲ ಕಡೆ ಎಲ್ಲ ಕೆಲವೊಂದು ಕಡೆ ಆಲ್ಮೋಸ್ಟ್
ಹ್ಞೂ, ಅಕ್ಕಿ ಕುದ್ಸೋದ. ಹ್ಞೂ
ಹೆಚ್ಚಿನ ಅಕ್ಕಿ ಕುದಿಸೋದಿಲ್ಲ ಅವರು ಮನ್ಯಾಗ ಇದು ಮಾಡ್ದಂಗೆ ಈಡಾಗಲಿ ಅಂತ ಮಾಡ್ತಾರೋ.
ಹ್ಞೂ ಈಡಾಗ್ಲಿ ಅಂತೇಳ ಮತ್ತೆ ಇದಕ್ಕೆ.
ಆಮೇಲೆ ಹೆವಿ ಎಣ್ಣೆ ಜಾಸ್ತಿ ಅಂದ್ರೆ ಜಾಸ್ತಿ ಏನಂತ ರುಚಿ ಬರಲಿ ಅಂತ ಹಿಂಗಿರ್ತದೆ.
ಹ್ಞೂ, ಎಣ್ಣೆ ರುಚಿಗೆ ಎಣ್ಣೆ ಹಾಕಲ್ಲ ಅವರು, ರುಚಿಗೆ ಟೇಸ್ಟಿಂಗ್ ಪೌಡ್ರ್ ನುಗ್ಗ ಹಾಕ್ತಾರೆ, ಅದಕ್ಕೆ ಹಂಗೆ ಇರ್ತದೆ.
ಹ್ಞೂ
ಆದ್ರೆ ಅನ್ನ ಮಾತ್ರ ಗಂಡ ಇರುತ್ತದ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಚಾಲು ಮಾಡ್ಕೊಂಡಿನಿ. ಏನೇನೆಲ್ಲ ಹಾಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇವತ್ತು ಇವ್ರ ಸರ್ದು ಕಟಿಂಗ್ ಆತು, ಉಷಾತು, ಅವ್ರ ಪಪ್ಪನ ಮಾಡ್ಸ್ಕೊಂಬಂದು ಉಷ್ ಮಾಡ್ಸಿದ್ರು ತಲೆ ಸ್ನಾನ. ಟ್ರಿಪ್ ಹೋಗೋ ತಯಾರಿ ಜೋರಾಗಿ ನಡ್ದೈತ್ರಿ.
ಮಮ್ಮಿ, ನಾನು ಅಲ್ಲೇ ಮಾತಾಡ್ಬಿಟ್ಟಿದ್ದೆ.
ಓ ಅಮ್ಮ, ಮಕ್ಕೊಂಬಿಟ್ಟಿದ್ಯಾನ? ಹ್ಞೂ.
ಫಸ್ಟ್ ಟೈಮ್ ನೋಡಿ ಯಾಕೆ ಕುಂತಾರ ಅಲ್ಲಿ ಮಕ್ಕೊಂಡಿದ್ದೆ ಕಟಿಂಗ್ ಒಳಗೆ.
ಯಾಕೆ ನಿದ್ದೆ ಮತ್ತೆ ನಿಂಗ? ಹ್ಞೂ
ಅವ್ರು ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಅಂದ್ರೆ 2-3 ಸಲ ಕಣ್ಣು ಮುಚ್ಚ ಅಲ್ಲಿ ನಿದ್ದೆ ಬಿಡುತ್ತೆ. ಆಲ್ಮೋಸ್ಟ್ ಕಟಿಂಗ್ ಒಳಗೆ ನಿದ್ದೆ ಬರುತ್ತೆ, ಪ್ಯಾನ್ ಇರ್ತೈತಿ ಮ್ಯಾಲೆ, ತಲೆ ಒಂಥರ ಮಸಾಜ್ ಮಾಡ್ದಂಗೆ ನಿದ್ದೆ ಬರುತ್ತೆ.
ಹ್ಞೂ,
ನಾನು ಹಂಗೆ ನಾನು ಮಕ್ಕೊಂಡೆ ಬಿಟ್ಟಿರ್ತೀನಿ ನಿಂಗೆ.
ಹೌದನ? ಅವ್ರು ಎತ್ತಾಗರ ಯಾಕೆ ಕೆರೆಯಲ್ಲಿ?
ಹ್ಞೂ ಹ್ಞೂ
ಹ್ಞೂ, ತಿನ್ನು. ಹಾಂ, ತಿನ್ನಿಸ್ತೀನಿ. ಊಟ ಮಾಡಿ ಸಿಗ್ತೀನಿ ತಡ.
ಹ್ಞೂ ಸರಿ, ಊಟ ಮಾಡು.
ನನ್ನ ಕೂಸು ಬಾಸ್ಕೊಂಬಿಟ್ಟೈತಿ. ಕಟಿಂಗ್ ಮಾಡ್ಸ್ಕೊಂಬಂದು ತಲೆ ಸ್ನಾನ ಮಾಡಿ ಅಲ್ಲ.
ಬಟ್ಟೆ ನೋಡ್ರಿ ಹೆಂಗೆ ಅರಿವೇನ, ಆಟಿಕೆ ಸಾಮಾನು ನೋಡ್ರಿ ಹೆಂಗೆ ಅರಿವೇನ, ನಮ್ಮ ಮನೆ ನೋಡ್ರಿ ಸದ್ಯಕ್ಕೆ ಹೆಂಗೈತಿ. ಇವನೊಬ್ಬನ ಜಗಳ ಬಂತಂದು ಇಷ್ಟೆಲ್ಲ ಹಾಕೋ ನೋಡ್ರಿ, ಇಲ್ಲಂತ ತಾನ ನೀಟ್ ಮಾಡಿಡ್ತಾನೆ. ಅವ್ರ ಮೂಡ್ ಹೆಂಗಿರ್ತ ಹಂಗೆ, ಅವ್ರ ಪಪ್ಪರ ಹಂಗೆ ಅದನ್ರಿ ಸೇಮ್ ಟು ಸೇಮ್. ಇವ್ರು ಹಂಗೆ ಚಲೋ ಮೂಡ್ ಇತ್ತಂದ್ರೆ ಮನೆಗೆ ಎಷ್ಟು ಚಂದ ಕೆಲಸ ಮಾಡ್ತಾರೆ, ಇಲ್ಲಂದ್ರೆ ಎಲ್ಲ ಹರಿ ಹೋಗ್ತಾರೆ ಮತ್ತಿಟ್ಟು. ಹಂಗೇನು ಸ್ವಲ್ಪ ಉರ್ಕಲ್ಲ ಅಂತೇಳಿ ಕರೆನಾ.
ಮಮ್ಮಿ ಶಾಟ. ಮಮ್ಮಿ ಮಮ್ಮಿ ಸತ್ಯಂದು ನಾನು ತೋಳು.
ಸ್ನೇಹಿತರೆ ನೋಡ್ರಿ, ಸಂಜೆ 7:30 ಐತಿ. ಮನ್ವಿತಾ ದಿನ ಇಷ್ಟೊತ್ನಾಗ ಅಲ್ಲೇ ಹೋಮ್ವರ್ಕ್ ಮಾಡಾಕತ್ತಿರ್ತಿದ್ದ, ಇವತ್ತು ಈಗ ಹಿಡ್ಕೊಂಡೇನ್ರಿ. ಬರತ್ಲೆ ಸುಸ್ತು ಮಕ್ಕೋತೀನಿ ಅಂತ ನಿಂತ ಬೈದು ಬೈದು ರಮುಷಿ ಎಚ್ಚರ ಮಾಡಿಕೊಂಡೆ. ದೀಪ ಹಚ್ಚಂದೆ, ದೀಪ ಹಚ್ಚಿ ಕುತ್ಕೊಂಡೇನ್ರಿ. ಈಗ ಹೋಮ್ವರ್ಕ್ ಬುಕ್ ಹಿಡ್ಕೊಂಡು ನಾನು ಇವತ್ತು ಬೆಳಿಗ್ಗೆ ಜಗ್ಗೈತಿ, ನಂಗೆ ನಿದ್ದೆ ಹಂಗೆ ತೂಗಾಕತ್ತೈತೆ. ಮಧ್ಯಾಹ್ನ ಮಕ್ಕೋಬೇಕಂದ್ರೆ ಆಗಲಿಲ್ಲ, ಬರೀ ಕೆಲಸ ಆಗ್ಬಿಡ್ತಾವೆ. ಹೆಂಗೆ ಸಂಜೆ ಆಗುತ್ತೆ, ಹೆಂಗೆ 4:30 ಆಗುತ್ತೆ, ನೀವು ಅಲ್ಲೇ ಸ್ಕೂಲಿಂದ ಬಂದಾಗ್ಬಿಟ್ಟಿರ್ತೇನೆ ರೀ. ಕೆಲಸ ಮುಗಿಯತ್ಲೆ ಯಾರಿಗೆಲ್ಲ ಹಿಂಗೆ ಅನ್ಸುತ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಅವನಿಗೆ 8:30 ಸ್ಕೂಲಿಗೆ ಕಳ್ಸಿಂದ ಹೊಳ್ಳಿ 4:30 ಹೆಂಗೆ ಆತಂತನೇ ಗೊತ್ತಾಗಲ್ಲ. ಅಲ್ಲಿವರೆಗೆ ನಮ್ಮದು ಅಡ್ಗೆ ತಿಕ್ಕು, ತೊಳಿ, ಬಟ್ಟೆ ಒಗಿ, ಮನೆ ಸ್ವಚ್ಛಿಡು, ಬಟ್ಟೆ ಮಡ್ಚು, ಮತ್ತು ಮಧ್ಯಾಹ್ನ ಅಡುಗೆ, ಆ ಬಾಂಡೆ ತಿಕ್ಕು, ಅಲ್ಲೇ ಟೈಮ್ ಸ್ವಲ್ಪ ಅವ್ರು ಬರ್ತಾರೆ ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ಒಂದು ಏನೋ ಮಾತಾಡ್ಕೊಂಡು ಸ್ವಲ್ಪ ಹಿಂಗೆ ಅಡ್ಡ ಆಗ್ಬೇಕು. ಅಲ್ಲೇ 4:30 ಟೈಮ್ ಹೊಡೆದ ಬಿಡ್ತೈತಿ, ಮನೆಗೆ ಬಂದ ಬಿಡ್ತಾ. ಅಲ್ಲಿ ನಮ್ಮ ಸಂಜೆ ಕೆಲಸ ಚಾಲು ಮಾಡ್ಕೊಳ್ಳೋದು. ಹಾಗಾಗಿ ದಿನ ಹೆಂಗೆ ಹೋಕ್ಕವು, ಟೈಮ್ ಹೆಂಗೆ ಹೋಗುತ್ತಂತಾನೆ ಒಟ್ಟು ಗೊತ್ತಾಗಲ್ದು. ಈಗ ಇರಲಿ, ಎಲ್ರ ಮನ್ಯಾಗ ಸೇಮ್ ಹಿಂಗೆ ಇದ್ದಿದ್ದ, ನಂದೇನು ಸಪ್ರೇಟ್ ಅಲ್ಲ, ಎಲ್ಲರೂ ಹಿಂಗೆ ಇರುತ್ತೆ. ಅದ್ರಾಗ ಮಕ್ಕಳು ಹುಟ್ಟಿದ ಮೇಲೆ ಸ್ವಲ್ಪ ಚೇಂಜ್ ಆಗುತ್ತೆ. ಆಮೇಲೆ ಅವ್ರು ಬೆಳೀತಾ ಬೆಳೀತಾ ದೊಡ್ಡರಾಗಿಂದ ಸ್ಕೂಲ್ಗೆ ಹೋಗತ್ತಿಂದಂತೂ ಫುಲ್ಲು ಹೆಣ್ಮಕ್ಳಿಗೆ ತಾಯಂದ್ರಿಗೆ ಬಿಸಿ ಅಂದ್ರೆ ಬಿಸಿ ಲೈಫೆಲ್ಲ. ಹಾಗಾಗಿ ಈಗ ಹೋಮ್ವರ್ಕ್ ಮಾಡ್ಸಾಕತ್ತಿದ್ದೆ. ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸುತ್ತೆ ಅನ್ಸುತ್ತೆ ನಾ ಸರಿ ಹಾಂ ಕಾಣುತ್ತಲ್ರಿ. ಕಿರಾಣಿ ನಿನ್ನೆ ತಂದಿಟ್ಟಾರ ಅಂತ ತೆಗೆದಿಟ್ಟಿಲ್ಲ ಇನ್ನೂ. ಕೆಲವೊಂದು ಡಬ್ಬಿ ತಿಕ್ಕದೈತೆ ಅದ್ರಾಗ, ಹಂಗೆ ತಿಕ್ಕೋತ ಕೂತಿದ್ದೆ. ಅದೆಲ್ಲ ಸ್ವಲ್ಪ ಸ್ವಚ್ಛ ಮಾಡಿಕೊಂಡು ಒರ್ಸಿ ಅವ್ನು ಹಾಕಿಡ್ಬೇಕ್ರಿ. ಇಷ್ಟು ಕೆಲಸ ಐತಿ. ರಾತ್ರಿ ಅಡ್ಗಿದು ಇನ್ನೂ ಪ್ಲ್ಯಾನ್ ಇನ್ನೂ ಏನು ಮಾಡಿಲ್ಲ ನಾನು. ಜೋಳದ ಹಿಟ್ಟು ಖಾಲಿ ಆಗೈತಿ, ಇವತ್ತು ಹೋಗ್ಲಿಲ್ಲ ಅವ್ರ ಗಿರಣಿಗೆ, ಇನ್ನು ಕಟಿಂಗ್ ಮಾಡ್ಸ್ಕೊಂಬಂದರು ತನ್ನೊಂದು. ಹಾಗೆ ಅಕ್ಕಿ ಹಿಟ್ಟಷ್ಟು ಸ್ವಲ್ಪ ಐತಿ, ಗೋಧಿ ಹಿಟ್ಟನ್ನು ಜಾಸ್ತಿ ಇಲ್ಲ. ಏನಾದರೂ ತಾಲಿಪಟ್ಟು ಇಂಥದ್ದು ಮಾಡೋಣ ಅನ್ನಕ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಏನಾದರೂ ರೈಸ್, ಮಧ್ಯಾಹ್ನದ ರೈಸ್ ಐತಿ, ಬೇರೆ ಏನಾದರೂ ಮಾಡಬೇಕು. ನಾಳೆ ಹಿಟ್ಟು ಬಂದಮೇಲೆ ನೋಡ್ರಿ ರೊಟ್ಟಿ. ಏ ಹಂಗೆ ಮಾಡ್ಬೇಡ. ಸೋನ್ ಪಾಪಿ ಅವ್ರು ಮಾಮಾರ್ ತಂದಿದ್ದ ಅರ್ಧ ತಿಂದು ಹಾಗೆ ಇಟ್ಟಿದ್ರು, ಈಗ ತಿನ್ನಾಕತ್ತಾರ. ಸ್ನ್ಯಾಕ್ಸಿಗೆ ದಾಳಂಬ್ರಿ ಹಣ್ಣು ಕೊಟ್ಟೀನಿ, ತಿನ್ನಾರು, ತಿಂದು ಅದನ್ನು ತಿನ್ನಾಕತ್ತಾರ. ಈಗ ನಾನು ಯಾಕೆ ಬುಕ್ ಮುಂದ್ಕೂತೀನಿ ಅಂದ್ರೆ ಹೇಳ್ಕೊಟ್ಟು ಹೋಗಿದ್ರಿ ನಾ ದಿನ. ಇವತ್ತು ಅವ್ನಿಗೆ ಮ್ಯಾಥ್ಸ್ ಫಾಲೋಯಿಂಗಿಗೆ ಈ ಕಡೆ ಸೈಡಿಗೆ ಪಿಕ್ಚರ್ಸ್ ಬಂದಿರ್ತಲ್ರಿ, ಅವನ್ನ ಡ್ರಾ ಮಾಡಿಕೊಡು ಅಂತ ನಿಂತಾನ. ನಾವು ಡ್ರಾಯಿಂಗ್ ಒಳಗೆ ಭಾರಿ ಫಾಸ್ಟ್ ಇದ್ದಾರ. ಏ ಇಲ್ಲಿ ಹೋಗು ಹಂಗೆ ಏನಾರ ಒಂದು ಮಾಡ್ಕೊಂಡು ಹೋಗಿ ಹಂಗೆ ನೇಮ್ ಬರೀ ಅದ್ರದ್ದು ಜಸ್ಟ್ ಅಂತಂದ್ರೆ, ಇಲ್ಲ ನಂಗೆ ಒಂದು ಮಾಡೇ ಕೊಡು, ಟ್ರೈಯರ್ ಮಾಡಂತ ಹಚ್ಚ ನನಗೆ. ಈಗ ಇಲ್ಲಿ ಅವು ಸೈಕ್ಲಿಂಗ್ ತುಳಿಯೋದು, ಏನಿದೆ ಜೀಬ್ರಾ ಕ್ರಾಸಿಂಗು, ಫಸ್ಟ್ ಏಡ್, ಆಮೇಲೆ ಶಾಪ್ ಹೊಡೆಯೋದು ಅವೆಲ್ಲ ಅದಾವ್ರಿ.
ಇಲ್ಲಾಂದ್ರೆ ಶಾಪ್ ಹೊಡೆದು,
ಡೈಗ್ರಾಮ್ ಅಂತ ತೆಗಿಯೋಕೆ ನೋಡ್ತೀನಿ, ಎಷ್ಟು ಸಾಧ್ಯ ಟ್ರೈ ಮಾಡ್ತೀನಿ.
ಟ್ರಾಫಿಕ್ ಲೈಟ್.
ಇಲ್ಲ ಅಂದ್ರೆ ಅವುಗಳದ್ದು ಇಲ್ಲಾಂದ್ರೆ ವರ್ಡ್ಸ್ ಬರ್ದು ಬಿಡ್ತೀನಿ ನೋಡು. ಟ್ರೈ ಮಾಡ್ತೀನ್ಯಾ, ಬಂದ್ರೆ ಸರಿ, ಇಲ್ಲಾಂದ್ರೆ ವರ್ಡ್ಸ್ ಬರೀ. ಅವನ್ನ ಒಂದು ಐದು ಇವು ಅದಾವ್ರಿ ಪಿಕ್ಚರ್ಸ್, ಅವ್ನು ಬರ್ದು ಕೊಟ್ಟು ಓಕೆ. ಹಾಗೆ ಅಂಗಡಿಗೆ ಹೋಗ್ಬೇಕ್ರಿ, ಸ್ವಲ್ಪ ಅಂಗಡಿ ಕಡೆ ಹೋಗ್ಬೇಕು. ತರಕಾರಿ ಇಲ್ಲ, ನಾಳೆ ಒಂದು ಬಾಕ್ಸಿಗೆ ಚಪಾತಿ ಪಲ್ಯ ಮಾಡ್ಬೇಕಂತ ಐತಿ ಪ್ಲ್ಯಾನ್.
ಶಾಪ್ನ. ಶಾಪ್ನ.
ಯಾಕೆ ಐತಿಲ್ಲ ಗ್ರೀನ್ ಕಲರ್ ನೀನು ಸಿಕ್ಕಿತ್ತಿಲ್ಲ?
ಹಾಂ, ಅದು ತಂದು.
ಹಾಂ, ಮತ್ತೆ
ಕೊಡು.
ಸ್ಕೂಲಿಗೆ ಹೋಗಿ. ಹಾಗಾಗಿ ಹೋಗಿ ತರಕಾರಿ ತೊಗೊಂಬರ್ಬೇಕು. ಎಷ್ಟು 8:30 ಒಳಗೆ ಹೋಗ್ಬೇಕು, ಇಲ್ಲಾಂದ್ರೆ ಅವರು ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬಿಡ್ತಾರೆ. ಬರೀ ಮಾತಾ ಅದು ನಾನು ಮಾಡೋಣ. ಎಲ್ಲಮ್ಮ? ಇಲ್ಲ ಇಲ್ಲ ಹಾಕ್ಲಿ ಲೆಸನ್ ನಂಬರ್ 5 ಅಂತೇಳಿ.
ಬೇಡ, ಹಾಕತ್ತಲ್ಲ.
ಸ್ನೇಹಿತರೆ, ಅವೆಲ್ಲ ಪಿಕ್ಚರ್ಸ್ ಡ್ರಾ ಮಾಡಿ ಕೊಡಹತ್ತಿದ್ದೆ. ನನಗೂ ಅಷ್ಟೊಂದು ನಂಗೆ ಅಷ್ಟೊಂದು ಡ್ರಾಯಿಂಗ್ ಸರಿಯಾಗಿ ಮಾಡೋಕ್ಕೆ ಬರಲ್ಲ. ಮಾಡ್ತೀನಿ, ಈ ಥರ ಮನುಷ್ಯರ ಚಿತ್ರ ಅದೆಲ್ಲ ಮಾಡೋದು ಕಷ್ಟ. ಸೇಮ್ ಆ್ಯಸ್ it is ಅದು ಹೆಂಗಿರುತ್ತೆ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಮಾಡಿದೆ. ಅಂತೂ ಇಷ್ಟು ಐದು ಏನದು ಪಿಕ್ಚರ್ ಚಲೋ ಬಂದು ಚೆಂದಾಗಿ ತೆಗ್ದಿದ್ದೆ. ಮೊನ್ನೆ ಭಾಳ ಖುಷಿ ಆದ, ಅಯ್ಯೋ ಮಮ್ಮಿ ಬರುತ್ತಲ್ಲ ನಿಂಗೆ, ಸುಮ್ಮನೆ ಸುಳ್ಳು ಹೇಳ್ತಿ ಅಂತೆ ಅಂದ. ಅದನ್ನ ನೀನೇ ಟ್ರೈ ಮಾಡ್ಬೇಕು ಕಂದ, ಬರುತ್ತಾ ಅಂತ ಹೇಳಿದ್ರಿ. ಮತ್ತು ಲೆಫ್ಟ್ ಹ್ಯಾಂಡ್ ಯೂಸ್ ಮಾಡಹತ್ತೀರಿ ಅಂತ ಅನ್ಬೇಡ್ರಿ, ಅದು ಕ್ಯಾಮ್ರಾದ ಸೆಲ್ಫಿ ಇಟ್ಟಿನಲ್ರಿ, ಹಂಗೆ ಕಾಣಿಸ್ತೈತಿ. ಅಡುಗೆ ಮಾಡುವಾಗಾಯಿತು, ಏನೋ ಕೆಲಸ ಮಾಡುವಾಗಾಯಿತು, ಬಲಗೈದು ಎಡಗೈ ಅಂತಲೇ ಕಾಣಿಸ್ತೈತೆ ಅದು ಕ್ಯಾಮ್ರಾದಾಗ. ಅದೇನೋ ಸೆಟ್ಟಿಂಗ್ ಮಾಡ್ಕೋತಾರಂತ್ರಿ, ನಂಗೆ ಅದು ಗೊತ್ತೇ ಇಲ್ಲ, ಅದನ್ನು ತಿಳ್ಕೊಳೋ ಮನಸ್ಸು ಮಾಡಿಲ್ಲ ನಾನು. ಹಂಗಾಗಿ ಅದು ಆಲ್ಮೋಸ್ಟ್ ನಾನು ಸೆಲ್ಫಿ ಇಟ್ಟ ಜಾಸ್ತಿ ಮಾಡೋದಲ್ಲ ವಿಡಿಯೋ, ಹಾಗಾಗಿ ಅದು ಲೆಫ್ಟ್ ಹ್ಯಾಂಡ್ ಅಂತ ಕಾಣಿಸ್ತೈತಿ. ಮತ್ತು ಇದೆಲ್ಲ ಸುಮಾರು ಜನಕ್ಕೆ ನಾ ಇದನ್ನು ಸುಮಾರು ಜನ ಕಮೆಂಟ್ ಮಾಡಿರ್ತೀರಿ, ಲೆಫ್ಟ್ ಹ್ಯಾಂಡ್ ಯಾಕೆ ಯೂಸ್ ಮಾಡ್ತಾರೆ ನೀವು ಜಾಸ್ತಿ ಅಂತೇಳಿ. ನಾನು ಭಾಳ ಸರಿನೂ ಹೇಳಿರ್ತೀನಿ ಇದನ್ನ ಲಾಗ್ನ್ಯಾಗ, ಆದರೂ ಒಂದಿಷ್ಟು ಜನ ನೋಡ್ರಲ್ಲ ನೀವು ಎಲ್ಲ ಲಾಗ್, ಅವ್ರು ಬಂದು ಮತ್ತೆ ಬಂದು ಕಮೆಂಟ್ ಹಾಕ್ತಾರೆ. ಈಗ ನೀವು ನೋಡಿ ಅಂತೀರಂತೇಳಿ ನಾನು ಹೇಳಾಕತ್ತೀನಿ. ಹಾಗೆ ಸ್ನೇಹಿತರೆ, ಇಂಥದ್ದಿದ್ದಾಗ ಏನಾದರೂ ಮಾಡಿಕೊಟ್ಟಿರ್ತೀನಿ, ಬಿಟ್ರೆ ಹೋಮ್ವರ್ಕ್ ಎಲ್ಲ ನಾವೇ ಮಾಡ್ಕೋತಾನೆ. ನಾನಂತೂ ಒಂಚೂರು ಮಾಡೋಕೆ ಹೋಗೋದಿಲ್ಲ. ಅದು ಎಷ್ಟು ಜಾಸ್ತಿ ಐತಿ ಅಂದರೂ ಕೂಡ ಸ್ವಲ್ಪ ಹೊತ್ತು ಬೇಗ ಕೂತ್ಕೊಂಡು ಮಾಡು, ದಿನ ಮಾಡೋಕ್ಕಿಂತ ಬೇಗ ಕುಂದ್ರು 1 ಅವರ್ ಮುಗಿತೈತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಈಗ ನೋಡಿರಿ ಟೈಮ್ ಕರೆಕ್ಟ್ 8:15 ಆಗೈತೆ. ಈಗ ಹೊಂಟೀವಿ. ಇದೊಂದು ಕೂದಲು ಎಕ್ಸ್ಟ್ರಾ ಹೊರಗೆ ಉಳಿದ್ಬಿಟ್ಟೈತಿ, ಕ್ಲಿಪ್ನಾಗ ಸೇರವಲ್ದು. ನಮ್ಮದು ಮನೆ ಹೊರಗಡೆ ನೋಡ್ರಿ, ಇವತ್ತು ಎಷ್ಟು ಸ್ವಚ್ಛ ಇಟ್ಟೀನಿ. ಆಗೈತಂದ್ರೆ ಒಂದು ಬಾಂಡೆ ಇಟ್ಟಿಲ್ಲ, ಒಂದಿಲ್ಲ ಒಂದು ಇದೇ ಇರ್ತಿದ್ವು ಅಲ್ಲಿ. ಸಂಜೆ ಚಹಾ ಮಾಡಿಲ್ಲ ಇವತ್ತಿಲ್ಲ, ಚಾದ ಬರ ಇರ್ತಿದ್ವಿ ಈ ಜಾಗದಾಗ. ಇವತ್ತು ಚಹಾ ಮಾಡ್ಕೊಂಡಿಲ್ಲ, ಅಂಗಡಿಗೆ ಹೋಗೋದೈತೆ, ಅಲ್ಲೇ ಕುಡ್ಕೊಂಡ್ರೆ ಆಯ್ತು ಒಂಚೂರು ಅಂತೇಳಿ ಮಾಡಿಲ್ಲ. ಹಾಗಾಗಿ ಪೂರ್ತಿ ಸ್ವಚ್ಛ ಐತಿ.
ಮಮ್ಮಿ, ಅತ್ತಂದ ನಾನು ಅಲ್ಲಿ ಬೂಸ್ಟ್ ತುಳ್ಬೇಕು.
ಹೌದನ? ಹಾಂ, ನಡಿ. ಅವನಿಗೆ ಅಲ್ಲಿ ಬೂಸ್ಟ್ ತುಳಿಬೇಕ್ರಿ.
ನನ್ನ
ನಡಿ ತಡಿಪ, ಅಡುಗೆ ಮನೆ ಕಿಟಕಿ ಓಪನ್ ಆಗೈತೆ ಅರ್ಧ.
ಬೆಕ್ಕು ಹೋಗ್ಬಿಡ್ತೈತ್ರಿ ಇಲ್ಲಾಂದ್ರೆ. ನಡ್ರಿ, ಹುಷಾರಾಗಿ ಹೋರ್ಯಾ ನೀವು.
ಬಂತಲ್ಲ.
ಸೀದಾ ಕೊಡು ಬುದ್ಧಿ. ಈಗ ನೋಡ್ರಿ ಅಂಗಡಿ ಬಂದೀವಿ, ಎಲ್ಲ ಗದ್ಲಿಲ್ಲ. ಬಂದ್ ಮಾಡಾಕ್ತೀರೇನ?
ಇಲ್ಲ, ಚಲೋ ಮಾಡ.
ಚಲೋ ಮಾಡತ್ತೀರಿ, ಮಾಡಿ ಮಾಡಿ. ಸರ್ಕಲ್ ಬಿಡ್ರಿ, ಖಾಲಿ ಖಾಲಿ. ನಮ್ಮ ಮನೀಶ್ ಲಾಭ ಮಾಡಾಕ್ತಾನ್ರಿ, ಅದ ಕ್ಯಾಮ್ರಾಮನ್ ಅದನ್ನ.
ಮಾತಾಡು.
ಮಾತಾಡಲ್ಲ.
ನೀನಾಗ ಮಾತಾಡು. ನಮ್ಮಪ್ಪ ನೋಡಿ ಮಾತಾಡಲ್ಲ.
ನಿನ್ ಮಗ ನೋಡ್ರಿ ಹೆಂಗ್ ಮಾತಾಡ್ತಾನೆ ನೀವು ಮಗ.
ಹಿಂಗಂತ ನಾನು ಆಗಲ್ ಮೀಶೋದಾಗ ಒಂದ್ ಡ್ರೆಸ್ ನೋಡಿದ್ನ್ಯಾ. ಅದ ಡ್ರೆಸ್ ಇದ್ದು ಡ್ರೆಸ್ ತಗೊಳೋದು ತಗೊಳೋದು ಮಾಡಿ ದುಡ್ಡು ಖಾಲಿ ಮಾಡಿ ನೀನು ಮಾಡ್ತೀನಿ, ನಿಂಗ ಬುದ್ಧಿ ಏನಾರ ಇಲ್ಲ ಅಂತ ಹಿಂಗ್ ಮಾಡ್ತಾನ.
ಯಾರು ಕಲಿಸ್ತಾರೆ
ಎಗ್ಡು.
ಯಾರು ಕಲಿಸ್ತಾರ
ಗೊತ್ತೈತೆ.
ಗೊತ್ತೈತಂತ ಅಂತ. ನೋಡ್ರಿ ಟೈಮು 9:20 ಐತಿ. ಯಜಮಾನ್ರು ಈಗ ತೊಳ್ಯಕ್ಕೆ ಚಾಲು ಮಾಡಿದ್ರು. ಯಾಕಂದ್ರೆ ಚಳಿಗಾಲ ಎಲ್ಲ ಹಂಗ ಅಲ್ಲೊಂದು ಅಲ್ಲೊಂದು ಆಗೊಂದು ಆಗೊಂದು ಗಿರಾಕಿ ಬರ್ತಾನೆ ಇರ್ತಾವೆ. ಹಾಗಾಗಿ ತಕೊಂಡೇ ಇರ್ತಾರೆ. ಚಹಾ ಹೊತ್ತಾದ್ರೂ ಚಹಾ ಮಾಡ್ತಾನೆ ಇರ್ತಾರೆ ಅವರು. ಈಗನೇ ಎಷ್ಟೊಂದು ಜನ ಹೊಳ್ಳೋರು, ಯಾಕಂದ್ರೆ ಇಷ್ಟೊತ್ತು ಮೇಲೆ ಮಾಡೋಕೆ ಅಂತಂದ್ರೆ ಅದು ಎಷ್ಟು ಕಷ್ಟ ರೀ. ಹಾಗಾಗಿ ಸ್ನೇಹಿತರೆ, ನಂಗೆ ಇದೊಂದು ವಿಷಯವಾಗಿ ನಿಜಕ್ಕೂ ಭಾಳ ಅಂದ್ರೆ ಭಾಳ ಅಳು ಬರ್ತೈತಿ. ಅವ್ರದ್ದು ಕೆಲಸ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಗೊತ್ತ್ರಿ ಅವರು. ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ನಿಂತು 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 ಮಾಡೋದು ಕೆಲಸ. ಬೇರೆ ಕೂತ್ಕೊಂಡು ಸ್ವಲ್ಪ ಎದ್ದು ಅಡ್ಡಾಡ್ಕೊಂಡು ಮಾಡೋ ಕೆಲಸ ಅಷ್ಟು ಹೈರಾಣ ಅನ್ಸೋದಿಲ್ಲ. ಅದು ಇದು ಒಂದು ಕಾಲು ಹಿಂಗೆ ಮರ್ಗಲ್ ಕಟ್ಕೊಂಡು ನಿಂತಿರ್ತಾರಲ್ಲ, ಹಂಗೆ ಕಟ್ಕೊಂಡು ನಿಂತಂಗೆ ನಿಂತು ಬಿಡೋದು. ಅವಾಗಿಂತ ಈಗಿಂತ ಆವಾಗ ಸ್ಟಾರ್ಟಿಂಗ್ ಮತ್ತು ಈಗ ನೋಡಿದ್ರೆ ನಮ್ಗೆ ಭಾಳ ಅಂದ್ರೆ ಭಾಳ ಅಳುನೇ ಬಂದ್ಬಿಡ್ತೈತಿ. ಅವರು ಇಷ್ಟು ಕೆಲಸ ಮಾಡಿ ಸಂಜೆ ಇದಿಷ್ಟು ಕ್ಲೀನ್ ಮಾಡಿಕೊಂಡು ಅಷ್ಟು ಎಲ್ಲ ಬಾಂಡೆ ಎಲ್ಲ ತೊಳ್ಕೊಂಡು ಪ್ರತಿಯೊಂದನ್ನು ಪ್ರತಿಯೊಂದನ್ನು ಒಬ್ಬರೇ ಮಾಡೋದಂದಾಗ ನಿಜವಾಗ್ಲೂ ಭಾಳ ಬೇಸ್ರ ಅನ್ನಿಸ್ಬಿಡ್ತೈತಿ. ಪಾಪ ಅವರು ಬೇಸರ ಮಾಡ್ಕೊಳ್ಳಲ್ಲ, ಮತ್ತು ಇಲ್ಲಾಂದ್ರೆ ನಡಿಬೇಕಲ್ರಿ ಮನೆ ಮಾಡದೇ ಇದ್ರೆ ಅಟ್ಲೀಸ್ಟ್ ಒಬ್ರನ್ನ ಕೆಲ್ಸಕ್ಕೆ ತೊಗೋಬೇಕಂತ ಭಾಳ ಅನಿಸ್ತೈತಿ. ಇದನ್ನ ನೋಡೋಕ್ಕಾಗಲ್ಲ ರಾತ್ರಿ. ಅವ್ರು ಹೇಳೋದು ಅದು ದಿನವಿಡೀ ಅದು ಎಷ್ಟೇ ಗಿರಾಕಿ ಇರಲಿ ಎಷ್ಟೇ ಇರಲಿ ಮಾಡ್ಕೋತೀನಿ ನಾನು, ಆದ್ರೆ ಸಂಜೆ ಎಲ್ಲ ಮುಗಿದ್ಮೇಲೆ ಕ್ಲೀನ್ ಮಾಡ್ಕೊಂಡು ಎಲ್ಲ ತೊಳೆದು ತಿಕ್ಕಿ ತೊಳೆದು ಇಟ್ಟು ಬರೋಕ್ಲೆ ಅದು ಅಲ್ಲಿಗೆ ಸುಸ್ತಾಗಿ ಬೇಸ್ರ ಅನ್ನಿಸ್ಬಿಡ್ತೈತಿ, ಸಾಕಂತ ಅನಿಸ್ಬಿಡ್ತೈತಿ ಅಂತ ಅಂತಿರ್ತಾರೆ. ನಿಜವಾಗಿ ಹಂಗೆ ಅದು ಮನುಷ್ಯಾಗ ಒಬ್ಬರು ಒಂದಿಲ್ಲ ಒಂದಕ್ಕೆ ಒಬ್ಬರಾದರೂ ಹೆಲ್ಪ್ ಆಕ್ಕಾರಂದ್ರೆ ಅದು ಅಷ್ಟೇನು ಕಷ್ಟ ಅಂತ ಅನ್ಸೋದಿಲ್ಲ ಯಾವ ಕೆಲಸನೂ. ಆದ್ರೆ ಅವ್ರಿಗೆ ಏನು ಮಾಡಿದ್ರು ಅವ್ರು ಒಬ್ಬರೇ ಮಾಡ್ಕೋಬೇಕು. ಸಂಜೆ ಗಿರಾಕಿ ಇದ್ದಾಗಂತೂ ಈ ಕಡೆ ಕಪ್ ತೊಳಿಬೇಕು, ಈ ಕಡೆ ಟೀ ಮಾಡಬೇಕು, ಟೀ ಕೊಡಬೇಕು, ಇದೆಲ್ಲ ಪ್ರತಿಯೊಂದನ್ನು ಅವರೇ ಮಾಡುವಾಗ ಅದು ಹೆಂಗೆ ನಿಭಾಯಿಸ್ತಾರೆ ಅನ್ನೋದು ನಿಜವಾಗ್ಲೂ ಗ್ರೇಟ್ ಅವರು. ನಮ್ಮ ಇದು ಏನು ಟೀ ಸ್ಟಾಲ್ ಇದು ಅವರು ಟೋಟಲ್ ಎಲ್ಲಾದ್ರೂ ಯಾರೇ ಇಟ್ಟರು ಕೂಡ ಒಬ್ಬರೇ ಎಲ್ಲನೂ ಮಾಡ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ ಅಂತ ನನ್ನ ಗಂಡ 4 ವರ್ಷದಿಂದ ತನ್ಮಯ್ ಹುಟ್ಟಿದಾಗಿಂದನೂ ಕೊರೋನಾ ಮುಗಿದು ಲಾಕ್ಡೌನ್ ಮುಗೀತಲ್ರಿ, ಅಲ್ಲಿಂದನೂ ಒಬ್ಬರೇ ಮಾಡಕತ್ತಾರೆ.
ಮುಗೀತ್ರಿ.
ದಿನವಿಡೀ ಚಹಾ ಮಾಡೋದು ಒಂದು ಲೆಕ್ಕ ಇಲ್ರಿ. ಇದು ಇಷ್ಟು ತೊಳೆದು ಅಷ್ಟು ಬಾಂಡೆ ತಿಕ್ಕಿ ನಾಳೆಗೆಲ್ಲ ನೀರು ಗೀರು ತುಂಬಿಸಿ, ಆಮೇಲೆ ಇದಿಷ್ಟು ಕಪ್ ಸೆಲ್ ಬೇಕಲ್ಲ, ಕಪ್ಪು ಒಗ್ದಿರ್ತಾರೆ, ಕಪ್ಪು ಎಲ್ಲ ದುಂಡು ಮಾಡಿ ಕಸ ತುಂಬಿ ಇದಕ್ಕೆ ಡಸ್ಟ್ಬಿನ್ನಿಗೆ ಹಾಕಿ. ನಮ್ಮ ಕಡೆ ಮಂದಿ ಭಾಳ ಹೊಲ್ಸು ಜನ ರೀ, ಏನೋ ಹೇಳ್ರಿ.
ನಮ್ಮ ಕಡೆ ಮಂದಿ ಅಲ್ಲ, ನಮ್ಮ ಇಂಡಿಯಾದಾಗ ಹಂಗೆ ಅದು ಗುಟ್ಕಾ ವಿಷಯದಾಗಂತ ಭಾಳ ಹೊಲಸು.
ಹಾಂ, ಗುಟ್ಕಾ
ಅಲ್ಲೇ ತಿನ್ನೋದು ಅಲ್ಲೇ ಹೋಗೋದು, ಅಲ್ಲಿಂದ ಅಲ್ಲೇ ಹೋಗೋದು.
ಅದು ಇದು ಅಂಗಡಿ ಅನ್ಸ್ಕೊಂಡೈತಿಲ್ರಿ, ಅದೇನು ಅವ್ರಿಗೇನು ತಿಪ್ಪಿನ ಅದ್ರೊಳಗೆ ಉಗುಳ್ಯಾರ ಅಲ್ಲಿ. ಅದು ದಮ್ ಹೊಡೆದು ಗುಟ್ಕಾ ಅದನ್ನೆಲ್ಲ ತಿಂದು ಅದ್ರೊಳಗೆ ಉಗುಳ್ತಾರೆ. ಇವ್ರು ಅದನ್ನೆಲ್ಲ ಕೈಲೇ ಸ್ವಚ್ಛ ಮಾಡಬೇಕು. ಇಲ್ಲಿ ಉಗುಳ್ತಾರೆ. ಇದು ಹೊರಗೆ ಅನ್ಸ್ಯಾಡದು, ಇದು ಇರ್ಲಿ ಬಿಡ್ರಿ, ಅಲ್ಲಿ ಹೋಗಿ ಮಾಡಿ ಅಲ್ಲಿ ಸತಿ ಅಷ್ಟು ಗಲೀಜು ಮಾಡ್ತಾರೆ.
ಇಂಡಿಯಾದ ವರ್ಷಕ್ಕೆ ಈ ಗುಟ್ಕಾ ತಿಂದು ಕ್ಲೀನ್ ಮಾಡಕ್ಕೆ ಎಷ್ಟೋ ಕೋಟಿ ರೂಪಾಯಿ ಎತ್ತಿಡ್ತಾರಂತ.
ಹಾಂ
ಮೊನ್ನೆ ಇನ್ಸ್ಟಾಗ್ರಾಮ್ ರೀಲ್ಸ್ ಒಳಗೆ ನೋಡಿದೆ ನಾನು.
ಹ್ಞೂ ಏನಾಗುತ್ತೆ ಮತ್ತೆ?
ಅವರು ಸಣ್ಣ ಇಷ್ಟ ಬಿಡ ಜನ್ರೇಷನ್ ಹಂಗೈತಿ.
ಆದರೂ ನಾನು ಒಬ್ಬ ಪರ್ಟಿಕ್ಯುಲರ್ ಯಾರಿಗೋ ಅನ್ನಕತ್ತಿಲ್ಲಲ್ಲ, ನಮ್ಮ ಜನ್ರದ್ದು ಹೇಳತ್ತೀನಿ. ಬಿಡ್ರಿ, ಮತ್ತೆ ಯಾಕೆ ಹಾಕಾಕತ್ತೀರ ಅದಕ್ಕೆ? ಮತ್ತೆ ಯಾಕೆ ಆಗತ್ತೆ?
ಇಲ್ಲಿ ಸ್ವಲ್ಪ ಸರ್ಕಾರದ ನೀರು ಇರ್ತೈತಿ, ಸೋಕೆ ನೀರು
ಹ್ಞೂ
ಅಂದ್ರೆ ಅವಾಗ ಇಲ್ಲ, ಅಂದ್ರೆ ನೊಣ ನೊಣ ಒಂದಿಷ್ಟು ಬಿಟ್ರೆ ಧೂಳು ಈಗ ಬಂದ ಬಿಡು, ರೋಡ್ ರಿಪೇರಿ ಐತಿ.
ಹ್ಞೂ ಧೂಳು ತುಸಾಯ್ತನ ಆಗಲ್ ತೋರ್ಸ್ಬೇಕಿತ್ತು ನೋಡೋದು ಧೂಳು.
ಮೊದಲಿಂದ ನಾನು ದಿನಾನ ಹಿಂಗೆ ಮಾಡ್ಕೊಂಡಿದ್ರೆ ಮಸ್ತ್ ಬಾಳ್ಗಿ ಬರ್ತಾವು.
ಹಾಂ ಹಾಂ ಹೌದು.
ಹಂಗೆ ಬಿಟ್ಬಿಟ್ರೆ ಧೂಳು
ಎಷ್ಟು ವರ್ಷದ ಐತೆ ಹೇಳ್ರಿ?
ಇದ ಯಾಕೆ ನಿಂಗೆ ಗೊತ್ತಿಲ್ಲ?
8-9 ವರ್ಷದ ಐತಿ, 10 ವರ್ಷದ ಐತೇನು?
10 ವರ್ಷದ ಐತಿ, 15
ಹಾಂ ಹಾಂ, 15ರ ತೊಗೊಂಡಿದ್ದೆ
ಫೆಬ್ರವರಿ ಬಂದ್ರೆ ಈಗ ನಾಳೆ ಫೆಬ್ರವರಿ
ನೋಡ್ರಿ. 9:40 ಬಂದ್ವಿ. ಇವ್ರಾದ್ರ 10 ಗಂಟೆವರೆಗೂ ಹೋಗ್ತಾರೆ, ಕರೆಕ್ಟ್ 10 ಗಂಟೆಗೆ ಬರ್ತಾರೆ. ನಾವು ಹೋಗಿದ್ರೆ ಒಂದು 20 ನಿಮಿಷ ಮುಂಚೆ ಬರ್ತಾರೆ, ಅಷ್ಟೇ ವ್ಯತ್ಯಾಸ.
ಕೆಲಸ ಮಾಡಿಬಿಟ್ಟು ಬಂದೆ, ನೀ ಬಂದಿರ ಅಂತ ಲೇಟ್ ಆಗಿದೆ ಅಂತ.
ಏನೇನಿತ್ತು ಇನ್ನು ಕೆಲಸ?
ಅಂಗಡಿಗೆ ಸಾಮಾನು ತರೋದು.
ನಾಳೆಗೆ ಸಾಮಾನು ತರೋದಿತ್ತನ? ಹಾಂ, ಇಲ್ಲಿ ನಾ ಮನೆಗೆ ಏನೋ ತಂಬ ಅಂದಿರ್ತೀನಲ್ಲ, ಅವನು ತರಕ್ಕೆ ಹೋಗೋದು.
ಹಾಂ, ಮತ್ತೆ ಅವನ್ ಹೋಗ್ತಾರದು.
ಹ್ಞೂ ಅದಕ್ಕೆ ರಾತ್ರಿ ಅಂತ ಇಟ್ಕೊಂಡು ಹೇಳೋದಿಲ್ಲ ನಿಂಗೆ, ಇನ್ನು ಇಟ್ಕೊಳಕ್ಕೆ ಹೋಗ್ಬೇಡ ನೀನು, ಮಧ್ಯಾಹ್ನ ಮಾಡ್ಕೊಂಬಿಡೋದು ಬೇಕಾದ್ರೆ. ಹೇಗೋ ಗಿರಾಕಿ ಆಟಕಟ ಇರ್ತೈತಿ. ಈಗ ರಾತ್ರಿನ ಬೇಷಲ್ಲ, ಬಂದ್ ಮಾಡ್ದಂಗೆಲ್ಲ ಒಂದೊಂದು ಒಂದೊಂದು ಬರಾಕತ್ತಿರ್ತಾರಿಲ್ಲ.
ಹಾಂ, ಸಂಜೆಲಿ ಈಗ ಚಳಿಗಾಲ ಅಲ್ಲ, 10 ಗಂಟೆ ಮಾಡಿ ಗಿರಾಕಿ ಬರ್ತಾರೆ ಥರ್ಮಸ್ನಾಗ.
ಹಾಂ
ನೋಡಿದ್ರೆ ಎಷ್ಟು ಗಿರಾಕಿ ನೋಡೋದಿಲ್ಲ.
ಹಾಂ, ಎಷ್ಟಿತ್ತು ಗಿರಾಕಿ?
ಇವತ್ತಿನ ಕಮ್ಮಿನ ಅನ್ನ ಇನ್ನೂ ಅವತ್ತು ಅಲ್ಲೇ ಚಿಕನ್ ಮಟನ್ ಹಾಸ್ಟೆಲ್ ಬುಧವಾರಕ್ಕೂ ಚಿಕನ್ ಮಟನ್ ಇರ್ತಾರೆ.
ಹ್ಞೂ ಹ್ಞೂ
ಬೇರೆ ದಿನದಾಗೆಲ್ಲ ಬರ್ತಾರೆ. ಬತ್ತಡಕ್ಕೆ ಸಿಗರೇಟ್ ತೊಗೊಂಡು ಹತ್ತದಂಗೆಲ್ಲ ಬರ್ತಿರ್ತಾರೆ. ಚಳಿ ಅಲ್ಲ ಈಗ. ಮೊದಲೆಲ್ಲ ನಾವು ಚಾ ಅಂಗಡಿಯಾಗ ಇದ್ರಾಗ ಮುಪ್ಪಾಗಿ ಈಗ 10-12 ವರ್ಷ ಆತ.
ಹ್ಞೂ
ಚಾ ಸಿಗರೇಟ್ ಬೆಂಗಳೂರಾಗಿತ್ತು. ನಾ ಬೆಂಗಳೂರಾಗ ಕೆಲಸ ಮಾಡ್ತಿದ್ದೆ ನಂಗೆ 18-20 ವರ್ಷ ಇದ್ದಾಗ.
ಹಾಂ
ಏ ಮಜಾ ಬಾರೋ ಒಂದು ಟೀ ಕುಡಿ ಅಂತ ಚಾ ಸಿಗರೇಟ್ ಸೇರ್ತಿದ್ವಿ.
ಹ್ಞೂ
ಈಗ ಎಲ್ಲ ಕಡೆ ಟ್ರೆಂಡ್ ಆಗ್ಬಿಟ್ಟೈತೆ, ಚಾ ಜೊತೆ ಸಿಗರೇಟ್ ಬೇಕೇ ಬೇಕು ಫಿಕ್ಸ್.
ಹ್ಞೂ ಹ್ಞೂ
ಹಂಗೆ ಹವ್ಯಾಸ ಆಗ್ಬಿಟ್ಟೈತಿ ಎಲ್ಲರೂ. ಹಾಗಾಗಿ ಊಟ ಮಾಡಿದ್ಮೇಲೆ ಚಾ ತೊಗೊಂಡು ಸಿಗರೇಟ್ ತೊಗೊಂಡು ಕುಂದಿರ್ತಾರೆ. ಹಂಗಾಗಿ ಲೇಟ್ ಆಗತ್ತೈತಿ ಬರೋದು.
ನನಗೆ ಅದಕ್ಕೆ ಅದನ್ನ ಬೇಡ ಬಿಡ ತೆಗೀರಂತ ನಾ ಅಂತೀನಿ ರೀ. ಇವ್ರು ಅದನ್ನ ಕೇಳವಲ್ರು. ಮೊದ್ಲು ಹೆಂಗಿತ್ತು ಹಂಗೆ ಚಾ ಅಷ್ಟ ಮಾಡ್ರಿ ಅಂದ್ರೆ ಅಂತ ತೆಗಿವಲ್ರು.
ಮಮ್ಮಿ ಮಮ್ಮಿ,
ಉದ್ಧಾರ ಜೀವನ.
ಹ್ಞೂ
ಇಲ್ಲಿ ಫೋರ್ಟಿನ್ ಏನೈತೆ?
ಫೋರ್ಟೀನ್ ಸಂಕ್ರಾಂತಿ ಇತ್ತಲ್ಲ ಮೊನ್ನೆ.
ಸಂಕ್ರಾಂತಿ ಇತ್ತಲ್ಲ ಅದು ಅದು.
ನಂದು ಒಂದು ಏನಿರಲಿ ಏನಿಲ್ಲ.
ಹಾಂ ಹಾಂ, ನನ್ನ ಯಾಕೆ ಬಿಟ್ರಿ? ಮನೆ ನೋಡ್ರಿ, ಆಗಲೇ ಸಂಜೆ ಎಲ್ಲ ಸ್ವಚ್ಛ ಮಾಡಿದ್ದೆ. ಯಾಪರಿ ಹರಿವಾರಿ ಇಬ್ರು.
ನಿಮ್ನೆಲ್ಲರ ಬಿಟ್ಟು ಬೇಡ, ಸರಿ ಇರ್ತೈತಿ.
ಅಲ್ಲಿ ಹೊರಗೆ ನಿಲ್ಸಾಕ ಸ್ವಚ್ಛ ಇರ್ತೈತಿ ಮನೆ, ಎಲ್ಲಿ ಬಿಡೋದು ಬೇಡ, ಅಲ್ಲೇ ನಿಲ್ಸ್ಬಿಡೋಕು ಅದನ್ನ ಸ್ವಚ್ಛ ಮಾಡಿ.
ಏನು ಮಾಡ್ಬೇಕು ಅವ ವಯಸ್ಸಾಗ ಹೊರಗೆ ಹೋಗಂಗಿಲ್ಲ, ಮನ್ಯಾಗ ಹೊರಗೆ ಕೆಲಸ.
ಈಗ ಊಟ ಮಾಡಿ ಮಕ್ಕೊಂಡೇನ್ರಿ. 10 ಅನ್ನತ್ಲೆ 10:30 ಅನ್ನತ್ಲೆ ಮಕ್ಕೋಬೇಕು. ಎಲ್ರಿಗೂ ಸುಸ್ತಾಗೈತಿ, ಇವ್ರಿಗೂ ಫುಲ್ ಸುಸ್ತಾಗೈತಿ.
ನನಗೇನು ಸುಸ್ತಾಗಿಲ್ಲ, ನನ್ನ ಹೊಸ್ದಾಗಿ ಇವತ್ತು ನೋಡಿದಿ.
ಅದು ನಿದ್ದೆ ಜೋರು ಐತೆ ಅದ್ರ, ಈ ಖುಷಿಗೆ ನಿದ್ದೆ ಐತಿ.
ನೀನು ಸುಸ್ತಾಗಿರ್ಬೇಕು ಭಾಳ.
ನಂಗೆ ಜಗ್ಗು ಬೆನ್ನು ನೋಯಾಗತೈತಿ.
ಹಾಂ, ಲಾಗ್ ಮಾಡಿ ಮಾಡಿ.
ಲಾಗ್ ಮಾಡಿ ಮಾಡಿ.
ಹ್ಞೂ, ನೀನು ಸುಸ್ತಾಗಿರ್ಬೇಕು. ಬಾರಪ್ಪ,
ಹಿಂಗ.
ನಿಂತ್ಕೋರ್ಲೆ.
ಎತ್ತದ ಹಂಗೆ ಸುಮ್ಮನೆ ಹಂಗೆ ನಕ್ರ ಮುಟ್ಟಕ್ಕೋ ಮುಂಚೆನ.
ಮತ್ತೆ ಹೆಂಗಲ್ಲ ನೀನು ಸಾಕು ಸರಿ.
ಕಾಲ್ಕೆ ಕಾಲ್ ಕೆತ್ತನ
ಏನತ್ತೆ ಹೆಂಗೆ
ಹಾಕಿ ನೋಡು.
ನಿಂದು ಭಾಳ ಆತ.
ನಾನೇನು ಮಾಡಿದೆ?
ಎಷ್ಟು ಸಲ ಹೇಳ್ತಿ? ಹೇಳ್ದೆ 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 ಇದ್ದ ಲಾಸ್ಟ್ ಇನ್ನೊಂದ್ಸಲ ಅದನ್ನ ಹೇಳಕೋಡ. ಮಾಡಿದ್ದ ಮಾಡಿದ್ದ ಹೇಳ್ದೆ ಹೇಳ್ದೆ ಕಿಸ್ಕೊಂಡ್ ಕುಂದ್ರಕ್ಕಾಗಂಗಿಲ್ಲ ಇಲ್ಲಿ. ಕಿಸ್ದೆ ಕಿಸ್ದೆ ಅಂತಾರಲ್ಲ, ಅದನ್ನ ಹೇಳಕ ನನಗೆ
ನಾ ಅಂಥದ್ದೇನು ಮಾತಾಡೇ ಇಲ್ಲ ನಾನು. ನಿನ್ನ ಇಲ್ಲ ನಾನು ನಿಂಗೆ ಕೊಡ್ತೀನಿ, ನಿಂಗೆ ಕ್ಲಾರಿಟಿ ಕೊಡ್ತೀನಿ.
ಸುಮ್ ಸುಮ್ಮನೆ ಹುಚ್ಚ ಹೊಡಿದಿ ನಂಗೆ ಹೊಡ್ಯಾಕ. ಏನ್ ಕ್ಲಾರಿಟಿ ಕೊಡ್ತೀನಿ ನೀನು? 5 ದಿನ ಸಂಜೆಗೆ ಅಂಗಡಿ ಬಿಟ್ಟು ಬಂದಿನ ಅಲ್ಲಿ ನೀನು ಕೂಡ ಕುದುರೆ ಮುಂದಕ್ಕೆ ಟೈಮ್ ಇಲ್ಲ ನನಗೆ.
ನೋಡಿ, ನಮ್ಮ ಪಪ್ಪ ಜನ್ಮ ಮಾಡ್ತಾನೆ ತಮ್ಮತ್ ಮನೆಯಲ್ಲಿ.
ಅಂಗಡಿ ಒಂದು ಚಾಲೂ ಐತೆ. ಹಾ ಪಾಪ, ಹಾಂ ಪಾಪ ಕೆಲಸ ಇಲ್ಲ, ಜಗಳ ಮಾಡ್ತಾನೆ ಬಾ.
ಕಮೆಂಟ್ ಮಾಡಿ ಹೇಳ್ಬೇಕಂತ ನೋಡ್ರಿ. ನಿಮ್ಮ ಪಪ್ಪಾಗ ಬುದ್ಧಿ ಇಲ್ಲ ಬಿಡಕಂದ ಹಂಗೆ ಮಾಡ್ತಾನೆ ಇರ್ತಾರೆ. ನೋಡಿದ್ರಲ್ಲ ಎಷ್ಟು ಸಿಟ್ಟು ಮಾಡ್ಕೊಂಡಾರ ಅಂತೇಳಿ. ಯಾಕಂದ್ರೆ ನಿನ್ನೆ ಅಲ್ರದು ಇವತ್ತು ಸಾರಿ, ಅಂದರೆ ರಾತ್ರಿ ಅಂಗಡಿಗೆ ಹೋಗಿದ್ನಲ್ಲ ನಾನು, ಅಲ್ಲಿ ಆಗ ನಾನು ಕೆಲವೊಂದು ಮಾತುಗಳನ್ನು ಹೇಳಿದೆ. ನಾನು ನನ್ನ ಗಂಡನ ಹಿತದೃಷ್ಟಿಯಿಂದ ನಾನು ಹೇಳಿದೆ ಬಿಡಿರಿ, ಇಂಥದ್ದು ಬೇಡ, ಅದನ್ನು ಕೆಲವೊಂದಿಷ್ಟು ಅಂಗಡಿ ವಿಷಯವಾಗಿ ಕೆಲವೊಂದಿಷ್ಟು ಚೇಂಜ್ ಮಾಡಿರಿ ಅಂತೇಳಿ ಹೇಳಕತ್ತೀನಿ. ಸ್ವಲ್ಪ ದಿನ ಅದನ್ನ ಹೇಳಕತ್ತಿ. ನಾನು ಈಗ ಮೊದಲು ವಿಡಿಯೋದಾಗ ಮಾತಾಡೀನಿ ಅಲ್ಲಿ ಅಂಗಡ್ಯಾಗ, ಅದ್ರ ಬಗ್ಗೆನ ನಿಮ್ಗೆ ಅರ್ಥ ಆಗೈತೆ ಅಂತ ಅನ್ಕೋತೀನಿ ಇದ್ರ ಬಗ್ಗೆ ಅಂತೇಳಿ. ಅದೆಲ್ಲ ಬೇಡ ತೆಗೀರಿ ಅಂತ ಹೇಳಿದ್ದು. ಈಗ ಅಲ್ರಿ ನಾ ಹೇಳಕತ್ತಿ ಹತ್ತತ್ರ ನಾನು ಈ ಒಂದು ವರ್ಷ ಆತಲ್ರಿ ನಾವು ಈ ಮನೆಗೆ ಬಂದು, ಆವಾಗಿಂದ ನಾನು ಚಾಲು ಮಾಡೀನಿ. ಯಾಕಂದ್ರೆ ಮೊದಲೆಲ್ಲ ಅವ್ರು ಅದೆಲ್ಲ ಇಟ್ಟಿರಲಿಲ್ಲ, ಹಾಗಾಗಿ ನಂಗೆ ಅದು ಗೊತ್ತೈತಲ್ಲ. ಆವಾಗ ಏನು ಇರಲಿಲ್ಲ, ಈಗ ಯಾಕೆ ಅದೆಲ್ಲ ಇಡಾಕ್ತೀರಿ, ಬೇಡ ತೆಗೆದು ಬಿಡಿರಿ ಅಂತೇಳಿ ಈ ವಿಷಯವಾಗಿ ಅವಾಗವಾಗ ಹೇಳ್ತಾನೆ ಇರ್ತಿದ್ದೆ, ಹೇಳ್ತಾನೆ ಇರ್ತಿದ್ದೆ. ಅದ್ರದ್ದು ನಿನ್ನೆ ನಾನು ಅವ್ರು ಮಾಡೋದನ್ನ ಕಣ್ಣಿಲೆಲ್ಲ ನೋಡಿದ್ನೆಲ್ಲ, ಸ್ವಲ್ಪ ನಂಗೆ ಬೇಜಾರಾಯ್ತು, ಸಿಟ್ಟೂ ಬಂತು. ನೀವು ಯಾಕೆ ಅದನ್ನ ಕೇಳವಲ್ರಿ, ಮೊದಲೆಲ್ಲ ಮಾಡೇ ಇಲ್ಲ ನಾ ಅದು ಎಲ್ಲನ ಅಂತೇಳಿ ನಾನು ಸ್ವಲ್ಪ ಈ ವಿಷಯವಾಗಿ ಸ್ವಲ್ಪ ಮಾತಾಡಿದೆ. ಅವ್ರಿಗೆ ಅದು ಸಿಟ್ಟು ಬಂದೈತೆ ರೀ. ಅಂದ್ರೆ ನಾನು ಈಗ ಒಂದು ವರ್ಷದಿಂದ ಅದು ಅದ ವಿಷಯವಾಗಿ ಸ್ವಲ್ಪ ಆಟಿಟ ಆಟಿಟ ಚರಕ್ ಪರಕ್ ನಮ್ಮ ನಡುವೆ ಹಾಗೆ ಜಗಳ ಆಗ್ತಿರ್ತಾವೆ. ನನ್ನ ತೆಗಿ ಅಂತ ನಾನು ಅವರು ಅದ್ರದ್ದು ಬಗ್ಗೆ ಅವ್ರಿಗೆ ಗೊತ್ತೈತೆ, ಅದ್ರದ್ದು ವ್ಯಾಪಾರ ಅದೆಲ್ಲ ಏನು ಅನ್ನೋದು. ಹಾಗಾಗಿ ಅವ್ರು ಅದನ್ನ ಮನ್ಸು ಮಾಡೋಲ್ರು.
ನಿನ್ನೆ ಸ್ವಲ್ಪ ಅದು ಮತ್ತು ನಂಗೆ ನಿಜ ಯಾವ ಹೆಂಡ್ತಿಗೆ ಅದು ಸಿಟ್ಟು ಸಿಟ್ಟಲ್ರಿ, ನಂಗೆ ಅದು ಸಹಿಸ್ಕೊಳಕ್ಕೆ ಆಗಲಿಲ್ಲ, ಅದು ನೋಡೋಕೆ ಆಗಲಿಲ್ಲ. ಅಷ್ಟೆಲ್ಲ ನೀವು ಮಾಡ್ಕೊಂಬರ್ತೀರಿ, ಯಾಕೆ ಬೇಕು, ಎಷ್ಟು ನಮ್ಗೆ ಬಂದಷ್ಟು ಬರಲಿ ಅದನ್ನಷ್ಟ ಮಾಡಿರಿ ಅಂತೇಳಿ ಈ ಥರ ನಾನು ಯೋಚನೆ ಮಾಡಿ ಮಾತಾಡಿದ್ದಕ್ಕೆ ಅವ್ರಿಗೆ ಸಿಟ್ಟು ಬಂದೈತಿ. ಒಂದು ವರ್ಷದಿಂದ ಅದನ್ನ ಹೇಳಾಕತ್ತಿ, ಒಂದು ವರ್ಷದಿಂದ ಹೇಳ್ದೆ ಹೇಳ್ತಿದ್ದಿ, ನನಗೆ ಗೊತ್ತಾಗಲ್ಲನ ಏನು ಇಟ್ರೆ ಏನು, ಯಾವ್ದು ಚಲೋ ಯಾವುದು ಬೇಡ, ಯಾವ್ದು ಬೇಕು ಅದೆಲ್ಲ ನನಗೆ ಗೊತ್ತೈತಿ. ನಾನು ಬಿಸ್ನೆಸ್ ಮಾಡವ ಟೋಟಲ್ ಈ ಥರ ನಂಗೆ ಗೊತ್ತೈತಿ. ನೀನೇನು ನೋಡ್ತೀನಿ ನಿಂಗೆ ಅನ್ಸುತ್ತಷ್ಟ, ಆದ್ರೆ ಅದು ನಾನು ಬೆಳಗ್ಗೆ 5:30ಯಿಂದ ನಿಂತ್ಕೊಂಡು ರಾತ್ರಿ 10 ಗಂಟೆವರೆಗೆ ಕೆಲಸ ಮಾಡುವ ನಾನು, ನಂದು ಇದಾದರೂ ಬೇಕಲ್ಲ ನನಗೆ ಅಂಥೇಳಿ ಅದಕ್ಕೆ ನಾ ಅದು ಮಾಡ್ತೀನಿ, ನೀನು ಅದನ್ನ ಕೇಳೋದೇ ಇಲ್ಲ ಅಂಥೇಳಿ ಈ ವಿಷಯವಾಗಿ ಜಗಳ ನಮ್ಮ ಮನೆಯೊಳಗೆ. ಅದ್ರಾಗ ನಾನು ನಿನ್ನೆ ಭಾಳ ಸಿಟ್ಟು ಬಂತು. ಅವ್ರು ನಿನ್ನೆನೂ ಒಂದು ಮಾತು ಸೂಕ್ಷ್ಮವಾಗಿ ಹೇಳಿದ್ರೆ ನಾ ಏನು ತಿಳ್ಕೊತಿದ್ದೆ ಏನೋ, ಸ್ವಲ್ಪ ಜೋರ ಮಾಡಿಬಿಟ್ರು, ನನಗೆ ಸಿಟ್ಟು ಬಂದುಬಿಡ್ತು. ನಾನು ಸ್ವಲ್ಪ ಜಾಸ್ತಿ ಮಾತಾಡಿದೆ, ಜಾಸ್ತಿ ಅಂದ್ರೆ ಅದೇ ಈಗ ಹೇಳಿದ್ನಲ್ರಿ ಅದು ಯಾಕೆ ಇರಲೇ ಇಲ್ಲ, ಅದು ಮೊದಲೆಲ್ಲ ಮಾಡೇ ಇಲ್ಲ ನೀವು, ಅದು ಇಲ್ದನ ಹಾಗೆ ಹಿಂಗೆ ಅಂತ ಸ್ವಲ್ಪ ನಾನು ಮಾತಾಡಿದೆ, ಅದಕ್ಕೆ ಅದು ಸಿಟ್ಟು ಬಂದೈತೆ ಅವ್ರಿಗೆ. ಹಾಗಾಗಿ ಈಗ ಮುಂಜಾನೆ ಬಂದಾಗ ಡಬ್ಬಿ ನೋಡೋಕೆ ಬಂದಾಗ ಮತ್ತೆ ಅದನ್ನ ತೆಗೆದು ಇಷ್ಟ ಐತೆ ನೋಡ್ರಿ. ಒಟ್ಟು ಏನೋ ಗೊತ್ತಿಲ್ಲ, ಎಲ್ಲರ ಮನೆಯೊಳಗೂ ಒಂದಲ್ಲ ಒಂದು ವಿಷಯವಾಗಿ ಜಗಳ ಹಾಕಿರ್ತಾವೆ. ಆದರೆ ಈ ಜಗಳ ಅವ್ರ ಮೇಲೆ ಕಾಳಜಿ, ಅವ್ರ ಮೇಲಿದ್ದು ಏನದು ಅವರು ಮೇಲೆ ಕರುಣೆಗೋಸ್ಕರ ನಾನು ಅವರಿಗೆ ಹೇಳಿದೆ. ಆದ್ರೆ ಅವ್ರು ಅದನ್ನು ಆ ಥರ ಮಾಡಿಕೊಂಡ್ರು, ಜಗಳದ ಥರ ನೋಡಿದ್ರು ಅದನ್ನ. ಸ್ವಲ್ಪ ನನಗೇನು ಏನೂ ಅನ್ಸಲ್ಲ ರೀ ಅವ್ರು ಅಷ್ಟು ಬೈದ್ರೂ, ಯಾಕಂದ್ರೆ ನಾನೇನು ತಪ್ಪು ಮಾಡಿಲ್ಲಲ್ಲ, ನಾ ಹೇಳಿದ್ದು ಅವರು ಒಳ್ಳೇದಕ್ಕೆ ಹೇಳೀನಿ ಅಂತೇಳಿ ನನಗೆ ಗೊತ್ತೈತೆ ಅದು. ಇಷ್ಟ ಆಯ್ತು ಸ್ನೇಹಿತರೆ, ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನ್ನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ನೋಡೋಣ, ನೀವು ಹೇಳಿದ ಥರ ಸ್ವಲ್ಪ ಚೇಂಜ್ ಮಾಡ್ತಾರೇನು ಅಂತೇಳಿ. ನಾನು ಪೂರ್ತಿಯಾಗಿ ತೆಗೆದೇ ಬಿಡ್ರಿ ಅಂತ ನಾ ಅಂತೀನಿ. ಓನ್ಲಿ ಟೀ ಕಾಫಿ ಅದಷ್ಟೇ ಇರಲಿ ತೆಗೀರಿ ಅಂತ ನಾನು. ಅದ್ರೊಳಗೆ ಕೇಳೋಲ್ರಿ, ನಿಮ್ಗೆ ಏನು ಅನಿಸ್ತೈತಿ, ನಾ ಹೇಳಿದ್ದು ಕರೆಕ್ಟಾ ಇಲ್ಲ ಅವ್ರದ್ದು ಕರೆಕ್ಟ್ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ವಿಲಾಗ್ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ. Thanks for watching.